ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ತೊಗರೆ ಕಾಳಿನ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಗಳ ಅಪ್ಡೇಟ್ ನೀಡ್ತಾ ಇರ್ತವೆ. ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಕರ್ನಾಟಕದಲ್ಲಿ ಪ್ರಸಿದ್ಧವಾದ ತೊಗರೆಕಾಳಿನ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ವಿಜಯಪುರ ಮಾರ್ಕೆಟ್. ವಿಜಯಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ ತೊಗರೆಕಾಳಿನ ರೇಟು ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರ ರೂಪಾಯಿವರೆಗೆ ಒಂದು ಕ್ವಿಂಟಲ್ಗೆ ರೇಟನ್ನು ಹೊಂದಿದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ನಾಲ್ಕು ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಏಳು ಸಾವಿರದ ಐವತ್ತು ರೂಪಾಯಿವರೆಗೆ ನಡೀತಾ ಇದೆ. ನಾಲ್ಕು ಸಾವಿರದಿಂದ ಏಳು ಸಾವಿರದ ಐವತ್ತು ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ನೋಡೋದಾದರೆ ಐದು ಸಾವಿರದಿಂದ ಆರು ಸಾವಿರದ ಆರುನೂರು, ಐದು ಸಾವಿರದಿಂದ ಆರು ಸಾವಿರದ ಆರುನೂರು ರೂಪಾಯಿವರೆಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ರಾಯಚೂರು. ರಾಯಚೂರದಲ್ಲಿ ಆರು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಏಳ್ನೂರು ನಡೀತಾ ಇದೆ ಒಂದು ಕ್ವಿಂಟಲ್ ತೊಗರೆಕಾಳಿಗೆ. ಹಾಗೆ ಸೊಲಾಪುರ್ ಮಾರ್ಕೆಟ್ನಲ್ಲಿ ಐದು ಸಾವಿರದ ಮೂರುನೂರು ರೂಪಾಯಿದಿಂದ ಐದು ಸಾವಿರದ ಒಂಬತ್ನೂರು ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ಆದಂಥ ಕಲಬುರಗಿ. ಕಲಬುರಗಿಯಲ್ಲಿ ನೋಡೋದಾದರೆ ಐದು ಸಾವಿರದಿಂದ ಏಳುವರೆ ಸಾವಿರ, ಐದು ಸಾವಿರದಿಂದ ಏಳುವರೆ ಸಾವಿರ ರೂಪಾಯಿವರೆಗೆ ಒಂದು ಕ್ವಿಂಟಲ್ ತೊಗರೆಕಾಳಿನ ರೇಟು ಇದೆ. ಇದು ಇಂದಿನ ತೊಗರೆಕಾಳಿನ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.